ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮ.
ಪ್ರಿಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹೊಸಕೋಟೆ ಮತ್ತು ಸೂಲಿಬೆಲೆ ಮಾರ್ಗದಲ್ಲಿ ಕಮ್ಮಸಂದ್ರದ ಸೋಮೇಶ್ವರ ದೇವಸ್ಥಾನ ಭೇಟಿ ಕೊಟ್ಟಿದ್ದೇವೆ. ನಮ್ಮೊಂದಿಗೆ ಅರ್ಚಕರಾಗಿರ್ತಕ್ಕಂಥ ರವಿಶಂಕರ್ ಅವರು, ಶಾಸ್ತ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ಕಾರ. ಆ ದೇವಸ್ಥಾನದ ಮಹತ್ವ ಮತ್ತು ಅದರ ವಿಚಾರವನ್ನು ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್. ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಇದು ಕಮ್ಮಸಂದ್ರ ಸೋಮೇಶ್ವರ ಸ್ವಾಮಿ ದೇವಾಲಯ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸೂಲುಬೇವೆ ಹೋಬಳಿ. ಈ ವಿಶೇಷ ಏನಪ್ಪ ಅಂತಂದರೆ, ಈ ಸೋಮನಾಥೇಶ್ವರ ಅಂತಿದೆ. ನಮ್ಮ ಇದರಲ್ಲೆಲ್ಲ ಗೂಗಲೆಲ್ಲ ನೋಡಬೇಕು ಅಂದರೆ ಸೋಮನಾಥೇಶ್ವರ ಅಂತಿದೆ. ಇದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ.
ನಮ್ಮ ತಾತನ ಕಾಲದಿಂದಲೂ ನಾವು ಅರ್ಚಕ ವೃತ್ತಿಯನ್ನು ಅವಲಂಬಿಸ್ಕೊಂಡು ಬಂದಿದ್ದೀವಿ. ಇದು ಸೋಮನಾಥೇಶ್ವರ ಅಂತಂದರೆ ನೋಡಿ, ಇದು ಚೋಳರ ಕಾಲದ ದೇವಸ್ಥಾನ.
ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಇಷ್ಟೇ ಇದ್ದಿದ್ದು ದೇವಸ್ಥಾನ, ಇಷ್ಟೇ ಇದ್ದಿದ್ದು. ಹಾಗಾಗಿ ಗರ್ಭಗುಡಿ ಇಷ್ಟೇ ಇದ್ದಿದ್ದು.
ಗರ್ಭಗುಡಿ ಇಷ್ಟೇ ಇದ್ದಿದ್ದು. 1500 ವರ್ಷ ಆಗಿದೆ ಈ ಕಲ್ಲು ಕಟ್ಟಡಕ್ಕೆ.
ಈ ಕಟ್ಟಡಕ್ಕೆ 1500 ವರ್ಷ ಆಗಿದೆ. ಆದ್ದರಿಂದ ನಮ್ಮ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಪ್ರಾಕಾರ ಏನು ಬಂದಿದೆ, ಗರ್ಭಗುಡಿ ಪ್ರಾಕಾರ ಒಂದು 5 ಅಡಿಗೆ 5 ಅಡಿ ಇರ್ಬೋದು. ಹಾಗಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಫಸ್ಟು.
ಚೋಳರ ಕಾಲದಲ್ಲಿ ಇದು ನಿರ್ಮಾಣ
ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ನಿರ್ಮಾಣ ಮಾಡ್ಕೊಂಡು ಬಂದಿದ್ದಾರೆ, ಆಮೇಲೆ ಕಟ್ಟಡ ಮಾಡಿದ್ದಾರೆ.
ಒಂದು ಪ್ರಸ್ತಾಪನೆ ಮಾಡಿರು. ಹ್ಮ್ ಹ್ಮ್
ಆಗ ಆಗಿನ ಜನಗಳೇನಪ್ಪ ಅಂದರೆ ಒಂದೇ ಕಲ್ಲು ಎತ್ತಿಟ್ಬಿಡೋರಂತೆ. ಹಾಗಾಗಿ ಆಗಿನ ಜನಗಳು ಆಗ್ತ ಶಕ್ತಿ ಇತ್ತು.
ಅಷ್ಟು ಶಕ್ತಿ ಇತ್ತು ಅವ್ರಿಗೆ.
ಹಾಗಾಗಿ ಏನು ಮಾಡಿದ್ದಾರೆ, ಒಂದೊಂದು ಕಲ್ಲು ನೋಡಿ ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಲ್ಲಿದೆ. ಇಲ್ಲಿ ಇಲ್ಲಿ
ಅಂದ್ರೆ ಆ ವಿಧಾನಗಳು ಬೇರೆ ಬೇರೆ ರೀತಿ
ಬೇರೆ ಬೇರೆ ಇರ್ತಾನಿದೆ. ಹಾಗಾಗಿ ಪ್ರಾಕಾರ ಏನು ಮಾಡಿದ್ದಾರೆ ನೋಡಿ, ಇಲ್ಲಿ ಕಲ್ಲೆಲ್ಲ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕೂತಿರೋ ಅವರು ಕೂತಿರೋ ಕಲ್ಲು, ಆ ಕಲ್ಲು ಮೇಲೆ ಈ ಕಲ್ಲು ನಿಂತಿದೆ. ಈ ಕಂಬ ಏನು ನಿಂತಿದೆ ಆ ಕಲ್ಲು ಮೇಲೆ ನಿಂತಿದೆ.
ಹಾಂ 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 ಹಾಂ
ಇದೆಲ್ಲ ತೆಗಿಯೋಕೆ ಆಗೋದೇ ಇಲ್ಲ ನಮ್ಮ ಕೈಲಿ. ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಂದ ನೋಡಿ, ಅಲ್ಲಿ ಗರ್ಭಗುಡಿ ಅಲ್ಲಿರೋದು ಒಂದೇನೆ, ಇಲ್ಲೆಲ್ಲ ಕಂಬಗಳೆಲ್ಲ ಇದು ಮಾಡೋಕ್ಕೆ ಏನು ತೆಗಿಯೋಕ್ಕಾಗಲ್ಲ, ಡಿಸ್ಪೋಸ್ ಮಾಡೋಕ್ಕಾಗಲ್ಲ. ಇದು 1.5 ಅಡಿ ಗೋಡೆ ಇದೆ.
ಏನಪ್ಪ ಅಂದ್ರೆ ದೊಡ್ಡಮ್ಮನ ಕೆರೆ ಅಂತ ನಾವು ಏನು ಕರಿತೇವೆ, ಅವತ್ತಿನ ಕಾಲಘಟ್ಟದಲ್ಲಿ ದಕ್ಷಿಣ ಪಿನಾಕಿನಿ ನದಿ. ಆ ದಕ್ಷಿಣ ಪಿನಾಕಿನಿ ನದಿ ಯಾವ ಭಾಗದಲ್ಲಿ ಹರಿತಾ ಇತ್ತಪ್ಪ ಅಂದರೆ ಈ ಕಮ್ಮಸಂದ್ರ ಮತ್ತು ಗಂಗವಾರ ಮಧ್ಯದಲ್ಲಿ ಮಾರ್ಗ ಮಧ್ಯದಲ್ಲಿ ಹಾದು ಹೋಗ್ತಕ್ಕಂಥದ್ದೇ ದಕ್ಷಿಣ ಪಿನಾಕಿನಿ ನದಿ.
ಅದು ಕಾಮ ಸಮುದ್ರ ಅಂತೇಳಿ ದಕ್ಷಿಣ ಪಿನಾಕಿ ನಂದಿ ಬೆಟ್ಟದೊಳಗೆ ಹುಟ್ಟಿ ಅದು ದಕ್ಷಿಣ ಮಾರ್ಗವಾಗಿ ಹೋಗ್ತದ. ಇನ್ನೊಂದು ಅಲ್ಲೇ ನಂದಿ ಬೆಟ್ಟದಾಗ ಹುಟ್ಟಿ ಉತ್ತರ ಮಾರ್ಗವಾಗಿ ಆಂಧ್ರಕ್ಕೆ ಹೋಗ್ತಾ ಇರ್ತದೆ ಅದು. ಆ ಬೆಟ್ಟದೊಳಗೆ ಹುಟ್ಟಿ ಆ ಕಡೆ ಉತ್ತರ ಪಿನಾಕಿನಿ ಅಂತ ಹೋಗ್ತದೆ, ಈ ಕಡೆ ದಕ್ಷಿಣ ಪಿನಾಕಿನಿ ಅಂತೇಳಿ ಹಿಂಗೆ ಬಂದು ತಮಿಳ್ನಾಡಿಗೆ ಹೋಗ್ಬಿಡ್ತದೆ ಅದು. ಅದು ಭಾರಿ ಇಲ್ಲಿ ಆ ದಕ್ಷಿಣ ಪಿನಾಕಿ ನದಿ ಕಾಮಸಮುದ್ರ ಗಂಗವಾರ ಸೆಂಟ್ರ್ನಾಗ ಕಾಮಸಮುದ್ರ ಅಂತೇಳಿ ಕಮಸಂದ್ರದಾಗ ಐತೆ. ಅಲ್ಲಿ ಏನಾನ ಮುಳುಗಿ 9 ಪ್ರದಕ್ಷಿಣೆ ಬಂದರೆ ಕಮಸಂದ್ರ ದೇವಸ್ಥಾನ ಸುತ್ತಮುತ್ತ ಆ ಈ ಶಿವನ ದೇವಸ್ಥಾನ ಹತ್ರ ಬಂದರೆ ಭಾರಿ ಪವಿತ್ರವಾದ ದೇವಸ್ಥಾನ.
ಮಾರ್ಗ ಏನಪ್ಪ ಅಂತಂದರೆ ನಮ್ಮ ಸಂಕಲ್ಪದಲ್ಲಿ ಹೇಳ್ತೀವಿ ದಕ್ಷಿಣಾಯಿನೆ ಅಂತ, ದಕ್ಷಿಣಾಯಿನೆ ಅಂತ ಹೇಳ್ತೀವಿ.
ಹ್ಞೂ
ಆ ಕಡೆ ಉತ್ತರ ಕಾಶಿ, ಇದನ್ನು ದಕ್ಷಿಣ ಕಾಶಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈ ಕಡೆ ಎಲ್ಲ ಪವಿತ್ರರಿಗೆ ನಾವು ಭಾರತದಲ್ಲಿ ದಕ್ಷಿಣಕ್ಕಿದ್ದೀವಿ, ಹಾಗಾಗಿ ದಕ್ಷಿಣ ಕಾಶಿ ಅಂತ ಹೇಳ್ತೀವಿ. ಇದಕ್ಕೆಲ್ಲನೂ ದಕ್ಷಿಣ ಕಾಶಿ ಅಂತಲೇ ಹೇಳೋದು ನಾವು.
ಹೌದು ಹೌದೌದು ಹೌದು ಗುರುಗಳೇ, ಕರೆಕ್ಟ್ ಅದು.
ಹಾಗಾಗಿ ದಕ್ಷಿಣ ಕಾಶಿ ಸೋಮೇಶ್ವರ ಅಂತಲೇ ಬರ್ತಾ ಇದೆ ಆವಾಗಿಂದಲೂ.
ಅಂದರೆ ನೀವು ಹೇಳ್ತಾ ಇರ್ತಕ್ಕಂಥದ್ದು ಏನಂದರೆ ದಕ್ಷಿಣ ಕಾಶಿ ಸೋಮೇಶ್ವರ ದೇವಸ್ಥಾನ ಅಂತಲೇ ಅವತ್ತಿನಿಂದ ಇವತ್ತಿನವರೆಗೂ ಪ್ರಸಿದ್ಧವಾಗಿರ್ತಕ್ಕಂಥದ್ದು.
ಹೌದು, ಪ್ರಸಿದ್ಧವಾಗಿದೆ. ದಕ್ಷಿಣ ಕಾಶಿ ಸೋಮೇಶ್ವರ ಅಂತ ಏನಪ್ಪ ಅಂತ ಹೇಳಿದರೆ, ಗಂಗ್ವಾರದಲ್ಲಿ ಒಂದು ಮಾಡಿದ್ದಾರೆ, ಅಸ್ಕ್ಯಾಳದಲ್ಲಿ ಒಂದಿದೆ, ನಮ್ಮದೊಂದು ಇದೆ, ಹತ್ತಿಬೆಲೆಯಲ್ಲಿ ಒಂದಿದೆ, ಹಾಗೆ ಸೂಲುಬೆಲೆಯಲ್ಲಿ ಸ್ಥಾಪನೆ ಮಾಡಿ ಇದಕ್ಕೆ ದಕ್ಷಿಣ ಕಾಶಿ ಅಂತ ಹೆಸರು ಕೊಟ್ಟಿದ್ದಾರೆ.
ದಕ್ಷಿಣ ಕಾಶಿ ಸೋಮೇಶ್ವರ ದೇವಸ್ಥಾನ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ತುಂಬ ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು ಸರ್.
ದೇವಸ್ಥಾನದಿಂದ ಬಂದು ಇಲ್ಲಿ ಪೂಜೆ ಉಪಚಾರಗಳು ಮಾಡಿ ಎಲ್ಲ ಕಾಯಿಲೆ ಕಾಸುಗಳು ಹೋಗ್ಯಾವೆ, ಮನೆ ಮಠಗಳು ಕಟ್ಕೊಂಡವ್ರೆ, ಮಕ್ಕಳು ಮರಿಗಳೆಲ್ಲ ಚೆಂದಾಗ್ಯಾವ್ರೆ, ಅಭಿವೃದ್ಧಿ ಆಗ್ಯಾರೆ, ಮಕ್ಕಳಿದ್ದವ್ರಿಗೆ ಮಕ್ಕಳಾಗ್ಯಾವೆ, ಮದುಗಳಿದ್ದವ್ರಿಗೆ ಮದುಗಳಾಗ್ಯಾವೆ, ಚೆಂದಾಗಿ ಅಭಿವೃದ್ಧಿಯಾಗಿ ನಡೀತದೆ ಇಲ್ಲಿ ಶಿವನ ದೇವಸ್ಥಾನದ ಕಮಸಂದ್ರದಾಗ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ.
ನಮಸ್ತೆ ದೇವದೇವೇಶಾಂ ಪತಯೇ ನಮಃ. ಭಸ್ಮೋದಕೇನ ಸ್ನಾನಂ ನಮಃ. ರುದ್ರಾಭಿಷೇಕಂ ಕರಿಷ್ಯಾಮಿ. ಓಂ ನಮೋ.
ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
1500 ವರ್ಷ ಇತಿಹಾಸ ದೇವಸ್ಥಾನ ಇದು. ಪಕ್ಕದಾಗ ಅಶ್ಕಾಳ ಅಂತ ಇದ್ದರು, 500 ಬ್ರಾಹ್ಮಣರು. ಅವರು ಸೋಮವಾರ ಸೋಮವಾರ ಪೂಜೆಗೆ ಬರೋರು. ಪೂಜೆಗೆ ಬಂದರೆ ಒಳಗೆ ಬಾಗಿಲು ತೆಗೆಯಕ್ಕೆ ಲಿಂಗದ ಮಗ ಪೆಡಗೆ ಎತ್ಕೊಂಡು ಬಿದ್ಕೊಂಡಿರೋದು ಲಿಂಗದ ಮಗ. ಅವರು ಬಾಗಿಲು ಪಕ್ಕವಾಗಯ್ಯ ನಾನು ದೇವಸ್ಥಾನ ಪೂಜೆ ಮಾಡ್ಬೇಕಂತ ಹೇಳ್ಬಿಟ್ಟು ಬಾಗಿಲು ಮುಚ್ಚಿಬಿಟ್ಟು ಅಲ್ಲಿ ಕಲ್ಯಾಣ ಒಂದು ಕಟ್ಟಿದ್ದು, ಬಾಯಿ ಒಂದು ಕಟ್ಟಾರೆ. ಆ ಕಾಲದಾಗ ಚೋಳರು ಕಟ್ಟಿರೋದು ಬಾಯಿ. ಆ ಬಾಯಿನೊಳಗೆ ನೀರು ಸೇದಿಗೆ ಬಂದು ಅಲ್ಲಿ ಗಂಧ ಪಕ್ಕದಾಗ ಹರಿದ್ಬಿಟ್ಟು ಬಾಗಿಲು ತೆಗೆದು ಬಿಟ್ಟು ಪಕ್ವಾಗಕ್ಕ ಪಕ್ಕೊಲ್ಟಾಗಿಬಿಟ್ಟಿರೋದು. ಆ ಮಕ್ಕ ಅವ್ರು ಪೂಜೆ ಮಾಡ್ಕೊಂಡಾಗ ತಿರ್ಗಿ ನಿಮ್ಮ ಮತ್ತೆ ಬರೋರು ಅವರು. ತಿರ್ಗಿ ಚೋಳರು ಕಟ್ಟಿರೋದು ಆ ದೇವಸ್ಥಾನ. ಕಮಸಂದ್ರದಾಗ ಒಂದು, ಗಂಗವಾರದಾಗ ಒಂದು, ಚೋಡತಮಳ್ಳಿನಾಗ ಒಂದು, ಜೋಧ್ಪುರದಾಗ ಒಂದು, ಅಂದ್ರಳ್ಳ್ಯಾಗ ಒಂದು, ಲಖಂಡಳ್ಳಗೊಂದು, ಅಶ್ಗಾಲದಾಗ ಒಂದು ಕಟ್ಟಿರೋ ದೇವಸ್ಥಾನ, ಚೋಳರು ಕಟ್ಟಿರೋ ದೇವಸ್ಥಾನ ಅವೇ ಅವ್ರು ಕಟ್ಟೋದು ಆ ಕಾಲದಾಗ. ಅವರು ಒಂದು ದಿವ್ಸಕ್ಕೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿಲ್ಲ ಅಂತಂದರೆ ಅವ್ರು ಊಟ ತಿನ್ನೋವಾಗ ಹುಳುಗಳು ಕಾಣಿಸವಂತೆ ಕಣ್ಣಕ್ಕ. ಅವರು ಆ ದೇವಸ್ಥಾನ ನಿರ್ಮಾಣ ಮಾಡಗಂಟ ಅಲ್ಲೇ ಇರ್ಬೇಕು ಅವರು. ಅವ್ರು ಆ ಕಾಲದಾಗ 1500 ವರ್ಷದಾಗ ಅವರು ಬಂದು ಅಲ್ಲಿ ಬಂದು ಊಟ ತಿನ್ಬೇಕಂತಂದರೆ ಹುಳುಗಳು ಕಾಣಿಸವಂತೆ. ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತಾನೆ ಇರೋರು ಅವರು. ಇಲ್ಲಿ ಕಾಮಸಮುದ್ರ ಅಂತ ಇಲ್ಲಿ ನದಿ ಹರಿತಾ ಇತ್ತು. ಆಮಾಗ ಇವತ್ತು ನಾವು ದಕ್ಷಿಣ ಪಿನಾಕಿ ನದಿ ಹರ್ಕೊಂಡು ಹೋಗ್ತಾ ಇರ್ತದ. ಕೆಲವರು ಬಂದು ಅಲ್ಲಿ ಇವತ್ತು ಪೂಜೆ ಮಾಡ್ಕೊಂಡು ಹೋಗ್ತಾರಲ್ಲ ದಕ್ಷಿಣ ಪಿನಾಕಿ ನದಿ ತಗ. ಇದು ಭಾರಿ ಪವಿತ್ರ. ಹಿಂದೆ ಕಾಶಿಪಟ್ಟಣ ಅಂತ ಇದು ಪ್ರಭುಲಿಂಗ ದೇವಸ್ಥಾನ ಕಾಶಿಪಟ್ಟಣ. ಇದು ಲಿಂಗಗಳ ಬೇರೆವೆ. ಅಲ್ಲಿಂದ ವಿಜಯಪುರಕ್ಕೆ ಆ ಲಿಂಗಗಳೆಲ್ಲ ತಗೊಂಡೋಗಿ ಲಿಂಗ ಗುರಾಪುರ ಮಾಡ್ದಂಗೆ ಮಡಗ್ಯವ್ರೆ. ಇವತ್ತು ಅಲ್ಲೊಂದು ಅಲ್ಲೊಂದು ಲಿಂಗಗಳ. ಅದು ಹಿಂದೆ ಕಾಶಿಪಟ್ಟಣಂತೆ, ಅದಕ್ಕಿಂತ ಶ್ರೇಷ್ಠವಾದ ಕಾಶಿಪಟ್ಟಣ ಗಂಗವಾರದಾಗ. ಹಾಂ, ನಮಸ್ಕಾರ ಸ್ವಾಮಿ.
ನನ್ನ ಹೆಸರು ಭರತ್ ಅಂತ, ಇಲ್ಲೇ ಪಕ್ಕದಲ್ಲಿ ಎನ್ಗುಂಟೆ ಗ್ರಾಮ. ನನಗೂ ಸುಮಾರು ಲಾಸ್ಟ್ ಇಯರು ನನಗೆ ಸ್ವಲ್ಪ ಹಣಕಾಸು ತೊಂದರೆ ಆಗಿತ್ತು. ಯಾರೋ ಒಬ್ಬರು ಶಿವನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನದಲ್ಲಿ ಸ್ವಲ್ಪ ತೊಂದರೆಗಳಿರೋದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳಿದರು. ಇಲ್ಲಿ ಬಂದು ನಾನು 3 ವಾರ ಪೂಜೆ ಮಾಡಿಸ್ಕೊಂಡು 9 ಪ್ರದಕ್ಷಿಣೆ ಸುತ್ತಿದ ಮೇಲೆ ಇಮಿಡಿಯೇಟ್ 3 ವಾರದೊಳಗಡೆ ನಮ್ಮ ಫ್ಯಾಮಿಲಿ ಕಡೆಯಿಂದನೇ ನನ್ನ ಪ್ರಾಬ್ಲಮ್ಗಳೆಲ್ಲ ಕ್ಲಿಯರ್ ಆಗಿದೆ. ಇವಾಗ ನೆಮ್ಮದಿಯಾಗಿ ವಾರ ವಾರ ಬರ್ತೀನಿ, ದರ್ಶನ ಮಾಡ್ಕೊತೀನಿ. ಇನ್ ಕೇಸ್ ಏನಾದರೂ ಇಲ್ಲಿ ಐನೂರು ಇಲ್ಲ ಅಂದರೂ ಕೂಡ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋದರೆ ಅವತ್ತಿನ ದಿನ ಎಲ್ಲ ಚೆನ್ನಾಗಿರುತ್ತೆ. ಯಾವುದೇ ಥರ ತೊಂದರೆಗಳಾಗಲ್ಲ, ಯಾವುದೇ ಥರ ಪ್ರಾಬ್ಲಮ್ಸ್ ಇರಲ್ಲ, ದಿನ ಪೂರ್ತಿ ಖುಷಿಯಾಗಿರ್ತೀವಿ. ಸುತ್ತಮುತ್ತ ಇರೋರು ಕೂಡ ಈ ವಿಡಿಯೋ ನೋಡ್ತಾ ಇರೋರು ಕೂಡ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದ್ರು ಸಾಕು, ನಿಮಗೆ ಒಂದು ಸಿಂಪಲಾಗಿ ಒಂದು ಪ್ರದಕ್ಷಿಣೆ ಹಾಕಿದ್ರು ಕೂಡ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ದೇವ್ರನ್ನ ನಂಬಿ, ಇಲ್ಲಿ ಶಕ್ತಿ ಇದೆ,
ಇವ್ರ ಮಾತಲ್ಲಿ ಅದ್ಭುತವಾದ ಒಂದು ಶಕ್ತಿ ಇದೆ. ನಿಜವಾಗ್ಲೂ ಕೂಡ ಅವರ ಅನುಭವ ಮತ್ತು ಅವರ ಆಗಿರ್ತಕ್ಕಂಥ ಅನುಕೂಲತೆಯನ್ನು ತಮ್ಮ ಮುಂದೆ ಹಂಚಿಕೊಂಡಿದ್ದಾರೆ.
ಸತ್ಯ ಇದೆ, ನಂಬಬೇಕು.
ನಮ್ಮ ಹೆಸರು ರಾಮಮೂರ್ತಿ ಅಂತ. ನಾವು ಯನಗುಂಟೆಯವರು. ನಾವು ಈ ದೇವರನ್ನು ಸುಮಾರು ವರ್ಷಗಳಿಂದ ನೋಡಿದ್ದೀರಿ, ಸುಮಾರು ವರ್ಷಗಳಿಂದ ನೋಡಿದ್ದೀರಿ. ಇದು ದೇವ್ರನ್ನ ಬಂದು ಇಲ್ಲಿ ನೋಡಿ ಇದು ಮಾಡಿ ನಾವು ಏನು ಬೇಕಾದ ಅನುಕೂಲ ಆಗುತ್ತೆ. ನಾವು ಇವತ್ತು ತೋಟಗಳಲ್ಲಿ ಬೆಳೆ ಬೆಳಿತೀರಿ, ಈ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡೋಗಿ ಬೆಳೆ ಹಾಕ್ತೀರಿ, ಅದರಿಂದ ನಮ್ಗೆ ಅನುಕೂಲ ಆಗಿದೆ. ಎಲ್ಲ ಈ ದೇವ್ರನ್ನ ಬಂದು ನೋಡಿ ದರ್ಶನ ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ನನ್ನ ಹೆಸರು ವಸಂತ ಅಂತೇಳಿ. ನಾವು ಇದೇ ಗ್ರಾಮಸ್ಥರು. ನನಗೆ ಮದುವೆಯಾಗಿ 13 ವರ್ಷ ಆಯಿತು. ನಾವಿಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದಾಗ ನಿಮ್ಗೆ ಮನ್ಸಿಗೆ ನೆಮ್ಮದಿ ಇದೆ, ಮಕ್ಳಿಲ್ದಾಗ ಮಕ್ಕಳಾಗಿದೆ. ಇಲ್ಲಿ ಬಂದು ಯಾವಾಗಲಾದ್ರೂ ವಾರಕ್ಕೊಂದ್ಸರಿ ಪೂಜೆ ಮಾಡ್ತಾರೆ. ತಿರ್ಗಿ ಮತ್ತೆ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಪೂಜೆ ನಡೆಯುತ್ತೆ ಪ್ರತಿ ಪ್ರತಿ ತಿಂಗಳು. ತಪ್ಪದೇ ಬರ್ತೀವಿ. ಒಂಥರ ನೆಮ್ಮದಿ. ತೋಟದಲ್ಲಿ ಇಕ್ಕಿರೋ ಬೆಳೆಗಳೆಲ್ಲ ಚೆನ್ನಾಗಿ ಸಿಗ್ತೈತೆ. ಇಲ್ಲಿ ಬಂದು ಹೋದಾಗ ನಿಂಕ ಒಂಥರ ನೆಮ್ಮದಿಯಾಗಿದ್ದೀವಿ. ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾವೆ.
ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಬಂದಿರೋದು ವಾರಕ್ಕೊಂದು ಸಾರಿ ಪೂಜೆ ನಡೀತಾ ಇರ್ತದೆ. ಇಲ್ಲಿ ನಾವು ಬರ್ತಾ ಇದ್ದೀರಿ. ನಾವು ಬೇಡಿಕೆ ಅಂದ್ಕೊಂಡಿದ್ದೆಲ್ಲನೂ ಎಲ್ಲ ಈಡೇರ್ತಾ ಇದೆ. ಏನು ಕುಂದುಕೊರತೆಗಳೇನಿಲ್ಲ. ಯಾರಾದ್ರೂ ಬಂದು ಹೋಗ್ತಾ ಇರ್ಬೋದು.
ಶೂಲಿಕಪರ್ಧಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ, ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಶೂಲಿಕ.
ಕಪರ್ಧಿ ತ್ರಿನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ, ಜಯ ಮೃತ್ಯುಂಜಯನೇ. ಭಕುತಿಗೆ ಬೇಗನೆ ಒಲಿಯುವ ದೇವನೇ, ಜಯ ತ್ರಿಪುರಾಂತಕನೇ. ಬೇಡಿದ ವರಗಳ ಆ ಕ್ಷಣ ನೀಡುವ ಸಾಂಬ ಸದಾಶಿವನೇ.